ಹಾಯ್ ಹಲೋ, ಎಲ್ಲ ಹೆಂಗದಿರಿ? ಭಾಳ ದಿವಸ ಆತು ವಿಡಿಯೋ ಮಾಡಲಿಲ್ಲ, ಆದ್ರೆ ಇವತ್ತು ಮಾಡಾಕತ್ತು. ಇವತ್ತು ಯಾವ ಊರು? ಯಾವ ಊರು ಅಂತ ಹೇಳಿ ನೆನಪು ಬರಲಾಗೈತಿ. ಆ ಊರಿಗೆ ಹೋಗಿ ಕಲ್ಲು ಜಗ್ಗೋದೈತಿ. ಅಲ್ಲಿ ಕಲ್ಲು ಜಗ್ಗೋದು, ಹೊಲ್ದಾಗ ಕಲ್ಲು ಜಗ್ಗೋದು ಇಟ್ಟಾರಂತೆ. ಈಗ ನಮ್ಮ ಟ್ರ್ಯಾಕ್ಟರ್ ತೊಗೊಂಡು ನಾವು ಹೊಂಟೆವು. ಅದು ಕಲ್ಲು ಜಗ್ಗೋದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ ನಮ್ಗೆ. ಆದ್ರೂ ಹೋಗುನು, ನೋಡೋಣ ಏನಾಕೈತಿ. ನಡ್ರಿ, ಫಸ್ಟ್ ಹೋಗೋಣ. ನಮ್ಮ ಬಾಸ್ ಮ್ಯಾಸಿ ಗಾಡಿ ಅವ್ರ ಮಾಲಕ್ ಎಲ್ಲಿ ನಿಂತಾರೆ? ಏನು ಬರ್ತೀರಿ, ಏನು ಮಾಡ್ತೀರಿ? ಯಾವಾಗ ಬರ್ತೀರಿ? ಟ್ರ್ಯಾಕ್ಟರ್ ತೊಗೊಂಡು ಹೇಳತ್ತೀನ.
ಇಲ್ಲ, ಹಂಗೆ ಬರ್ತೇವೆ. ನಿಂದ ಐತ್ಲ ಈಗ.
ನಂದಿದ್ರ ನಿಮ್ದು ಇರ್ಬೇಕಲ್ಲ. ನಿಮ್ಮ ಗಾಡಿ ಜೋಡಿ ಟೋಚನ್ ಆಗತ್ತ ಹೇಳ್ತಾರ.
ಹಾಕುಮಲ್ಲ.
ಯಾವಾಗ?
ಯಾವಾಗ ಹಾಕ ಹಾಕುಮ.
ಗೊಳಸಂಗಿ ಕಿಂಗ್ ಅದ್ರ ಜೋಡಿ ಟೋಚನ್ ಹಾಕನ ಅಂತ ಹೇಳ್ತಾರ. ಗಾಲ್ಯಾಗ ಒಂದೊಂದು ವೇಟ್ ಅಂತ ಹೇಳಿದ್ರ ಅವರು. ವೇಟ್ ಹಾಕೊಳಕತ್ತೇವು. ಇಲ್ಲಿ ನಮ್ಮ ಹೆಲ್ಪರ್ ಅದಾನ. ಈ ಕಡೆದು ವೇಟ್ ಹಾಕೋಬೇಕು ಈ ಸದ್ಯ. ಈಗ ಬಂದು ಇಲ್ಲಿ ಬಾಗೇವಾಡ್ದಾಗ ನಿಂತೇವು. ಇನ್ನ ಚಾಲು ಆಗಿ ಇನ್ನ ಭಾಳ ಟೈಮ್ ಐತಿ. ಇಲ್ಲೇ ಸ್ವಲ್ಪ ಕೆಲ್ಸನೂ ಐತಂತ ಇಲ್ಲೇ ನಿಂತೇವು. ಈಗ ಇಲ್ಲಿಂದ ಚಾಲು ಮಾಡ್ಕೊಂಡು ಸೀದಾ ಅಲ್ಲೇ ಹೋಗಿ. ನಮ್ಮ ಗಾಡಿ ಅಲ್ಲಿ ರೇಸ್ ಮಾಡಿ, ರೇಸ್ ಮಾಡಿ. ಅಲ್ಲಿ ಬಾಗೇವಾಡ್ದಾಗ ನಿಂತ ಭಾಳ ಲೇಟ್ ಆತು ನಮ್ದು. ಹೆಸರು ತೊಳಂಗಿಲ್ಲ ಅಂತಾರ. ಈಗ ಹೋಗಿ ನೋಡ್ಬೇಕು, ಏನು ಹೆಸರು ತಗೋತಾರ ಇಲ್ಲ ಅಂತೇಳಿ. ಹೆಸರು ತೊಗೊಂಡ್ರು ಆಡೋದು, ಹೆಸರು ತೊಗೊಲಿಕ್ಕಂದ್ರೆ ಸೀದಾ ಮನೆಗೆ ಹೋಗ್ಬಿಡುದು.
ಲಾಸ್ಟಿಗೆ ಬಂದು ಅಲ್ಲೇ ನೋಡೋಣ. Powertrac ಅದು ಎಲ್ಲಾರ್ಕ ಮುಖ.
ಎಲ್ಲ ಮಾಡಿದ್ದೆವು, ಆದ್ರೆ ಡೀಸೆಲ್ ಸಾನಿಗೆ ತೆಗೆದ ಮರ್ತು ಬಿಟ್ಟೆ ನಾವು. ಡೀಸೆಲ್ ಸಪ್ಲೈ ಆಗಿಲ್ಲ ಅದು. ಪಟ್ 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 ಜನರೇಟರ್ ಮಾಡ್ದಂಗೆ ಮಾಡಾಕತ್ತಿತ್ತು. ಏನ್ ಮಾಡ್ತೀರಿ, ನಮ್ಮ ಟೈಮ್. ಇದು ಆಲ್ಮೇಲೆ ಗಾಡಿ ಇದು. ನಮ್ ಗಾಡಿ ಅಂದ್ರೆ ಫೇಲ್ ಆತ.
ಇದು ಇವತ್ತಿಲ್ಲಿ ಫಸ್ಟ್ ಹೊಡೆದೆವು.
ಫಾಸ್ಟ್ ಆಗಿದ್ ಗಾಡಿ ಇದು.
ದುಶ್ಮನ್ಗಳು ಇದ್ರು, ಅವ್ರ ಮುಂದೆ ನಾವು ಸೊಣ್ಣದಾಗ ಸುಚ್ಚೆವು. ಉಚ್ಚ ಕೇಸಿಂದ ಆದ್ರು ಫಸ್ಟ್ ಹೊಡೆದೆವು, ಹೊಡೆದೆವು. ಯಾರಿನ ಇದ್ರು ಬರ್ರಿ.
ಬೋನೆಟ್ ಮೇಲೆ ಇತ್ತು.
ಬೋನೆಟ್ ಮೇಲೆ ಇದ್ರು. ನಮ್ಮ ಅಣ್ಣ ಸಟ್ ಹೊಡೆದಾನ.
ಫಾಸ್ಟ್ ಆಗಿದ್ ಗಾಡಿ.
ಇವನಿಗೆ ಕಣ ಫಸ್ಟ್.